ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರಗಳು. ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದವರಿಗೆ ನಮಸ್ಕಾರಗಳು. ಏನಪ್ಪ ಅಂದರೆ ಒಂಬತ್ತನೇ ತಾರೀಕು ಇದೇ ತಿಂಗಳು ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಕೂಡ್ಲಿಗಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು, ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮ ಇದೆ. ವಿವಿಧ ಕಾರ್ಯಕ್ರಮಗಳ ಉದ್ಘಾಟನೆಯಂತೆ, ವಿವಿಧ ಕಾರ್ಯಕ್ರಮಗಳ ಉದ್ಘಾಟನೆ ಎಲ್ಲಿ? ಕೂಡ್ಲಿಗಿಯಲ್ಲಿ. ಆ ಕೂಡ್ಲಿಗಿಯಲ್ಲಿ ಕಾರ್ಯಕ್ರಮ ನಡೆಯಲಿಕ್ಕೆ ಏನಿವತ್ತು ಈ ಸರ್ಕಾರ ಭಾಳ ಅದ್ಭುತವಾಗಿ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದೆ. ಇವತ್ತು ಇಲ್ಲಿ ಈ ಕಾರ್ಯಕ್ರಮ ಬಂದು ಮಾಡ್ಕೊಂಡು ಹೋಗ್ತಾರೆ, ಏನೂ ಪ್ರಯೋಜನ ಇಲ್ಲ ಅದು. ಆ ಕೂಡ್ಲಿಗಿ ಕೂಡ ಅಭಿವೃದ್ಧಿ ಆಗಲ್ಲ ಅಂಥ ಕಾರ್ಯಕ್ರಮ ಮಾಡ್ತಾರೆ ಇದು ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಇಷ್ಟು ವರ್ಷ ಆಯಿತು ನಮ್ಮ ಕಡೆ ರಸ್ತೆಗಳಿಲ್ಲ ಸರಿಯಾಗಿ, ಒಂದು ರಸ್ತೆಗಳಿಲ್ಲ, ಒಂದು ಆಸ್ಪತ್ರೆಗಳಿಲ್ಲ, ಒಂದು ಸರಿಯಾಗಿ ಬಸ್ ಸ್ಟ್ಯಾಂಡ್ಗಳಿಲ್ಲ, ಈ ರೀತಿಯಾಗಿದ್ದಾವೆ. ಯಾರು ಕೇಳಲ್ಲ ಜನ. ಇಷ್ಟೊಂದು ಖರ್ಚು ಮಾಡಿ ಆ ಕೂಡ್ಲಿಗಿ ಕಾರ್ಯಕ್ರಮ ಮಾಡೋದು ಅವಶ್ಯಕತೆ ಇರಲಿಲ್ಲ ಮುಖ್ಯಮಂತ್ರಿಗಳಿಗೆ. ಯಾಕಂದ್ರೆ ನಮ್ಮ ಜನ ಫಿಕ್ಸ್ ಆಗ್ಬಿಟ್ಟಿದ್ದಾರೆ ನಿಮಗೆ ಓಟು. ಹೆಣ್ಮಕ್ಳು ನೂರರಲ್ಲಿ ಎಂಬತ್ತು ಜನ ಕಾಂಗ್ರೆಸ್ಗೆ ಓಟು, ಬಸ್ಗೆ ಓಟು ಅಂತಂದೇಳಿ ಜನ ಫಿಕ್ಸ್ ಆಗಿದ್ದಾರೆ. ಮುಖ್ಯಮಂತ್ರಿಗಳೇ, ನೀವು ಇಷ್ಟೊಂದು ಖರ್ಚು ಮಾಡಿ ಅಂಥ ಕಾರ್ಯಕ್ರಮ ಮಾಡುವುದು ಅವಶ್ಯಕತೆ ಇರಲಿಲ್ಲ. ಇಲ್ಲೇ ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಕುಂತ್ಕೊಂಡು ವಿಡಿಯೋ ಇದರಲ್ಲೇ ಟಾಟಾ ಬಾಬೆ ಅಂತಂದರೆ ಜನ ಜೈ ಅಂತಂದು ಹೇಳಿ, ಹೌದು ಹುಲಿ ಅಂತಂದು ಹೇಳಿ ಏರಿರೋರು ಹೇಳಿರೋರು. ಯಾಕಂದರೆ ನಮ್ಮವ್ರಿಗೆ ಅಭಿವೃದ್ಧಿ ಎಲ್ಲ ಬೇಕಾಗಿಲ್ಲ, ಒಳ್ಳೆ ರಸ್ತೆ ಬೇಕಾಗಿಲ್ಲ, ಒಳ್ಳೆ ಶಾಲೆ ಬೇಕಾಗಿಲ್ಲ, ಒಳ್ಳೆ ಆಸ್ಪತ್ರೆ ಬೇಕಾಗಿಲ್ಲ, ಒಳ್ಳೆ ಕಾಲೇಜು ಬೇಕಾಗಿಲ್ಲ. ಏನು ಬೇಕಪ್ಪ ಅಂದರೆ ಚುನಾವಣೆಯ ಸಮಯದಲ್ಲಿ ಕೊಡೋ ಪುಟ್ಕೋಸಿ ಇನ್ನೂರು ಮುನ್ನೂರು ಎಂಜಲು ಕಾಸು, ಒಂದು ವಿಮಲ್ಲು ಪಾನ್ ಪರಾಗು ಇನ್ನೆಲ್ಲರ ಒಗ್ಗರಣೆ ಉಪ್ಪಿಟ್ಟು ಮಾಡಿ ಹಾಕ್ಬಿಟ್ರೆ ಜೈ ಅಂತಂದೇಳಿ ಓಟ್ ಹಾಕ್ಬಿಡ್ತಾರೆ. ಇಷ್ಟೊಂದು ಏನಪ್ಪ ಇದು ಕಾರ್ಯಕ್ರಮ? ದಯವಿಟ್ಟು ನೋಡಿ, ಸಾಕ್ಷಿ ಸಮೇತ ಹೇಳ್ತಾ ಇದ್ದೀನಿ. ಇದು ಲೆಟ್ರ್ ನಾನೆಲ್ಲ ತಯಾರು ಮಾಡಿರೋದು. ಅಲ್ಲಿ ನಮ್ಮ ವಿಜಯನಗರ ಜಿಲ್ಲೆ ನಾನು ಡಿ ಸಿಗಳಿಗೆ, ಜಿಲ್ಲಾಧಿಕಾರಿಗಳೇ, ದಯವಿಟ್ಟು ನೀವು ಎಷ್ಟು ಜಿಲ್ಲೆ, ಎಷ್ಟು ತಾಲೂಕು ಸುತ್ತಾಡಿದಿರಿ, ಎಷ್ಟು ಗ್ರಾಮ ಪಂಚಾಯತಿಗಳನ್ನು ಸುತ್ತಾಡಿದಿರಿ, ನೀವು ಎಷ್ಟು ಗ್ರಾಮಗಳಿಗೆ ನೀವು ಭೇಟಿ ಕೊಟ್ಟಿದ್ದೀರಿ, ಏನೇನಾಗಿದೆ ಏನೇನಿಲ್ಲ, ಯಾವ್ಯಾವ ರಸ್ತೆ ಏನಾಗಿದೆ. ಒಂದು ಮೂರು ಕಿಲೋಮೀಟ್ರ್ ರಸ್ತೆ ಮಾಡ್ಸೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲೇ. ಇವತ್ತು ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಆರುನೂರು ಬಸ್ಗಳ ವ್ಯವಸ್ಥೆ ಮಾಡ್ತಾ ಇದ್ದೀರಿ. ಯಾರ್ದಿದು? ಇದು ಸಾರ್ವಜನಿಕರಿಗೆ ತೊಂದರೆ ಆಗಲ್ಲ ಓಡಾಡಲಿಕ್ಕೆ? ಸಾರ್ವಜನಿಕರಿಗೆ ಓಡಾಡಲಿಕ್ಕೆ ತೊಂದರೆ ಆಗೋದಿಲ್ಲ ಹಂಗಾದ್ರೆ? ಆರುನೂರು ಬಸ್ಗಳು ಬೇಕೇನ್ರಿ ಕಾರ್ಯಕ್ರಮಕ್ಕೆ? ಆರುನೂರು ಆರುನೂರು ಇಂಟು ಐವತ್ತು ಜನ, ಒಂದೊಂದು ಬಸ್ಸಲ್ಲಿ ಐವತ್ತು ಜನ ಅಂದ್ರೂ ಎಷ್ಟು ಜನ ಆಯಿತು? ಇಷ್ಟು ಜನ ಬೇಕಾ? ಇಂಥ ಕಾರ್ಯಕ್ರಮ ಬೇಕಾ ಇದು? ಯಾರ ದುಡ್ಡಿದು? ಏನು ಯಾರದೇ ದುಡ್ಡು? ಎಲ್ಲಮ್ಮನ ಜಾತ್ರೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ. ಆ ಹೆಸರು ಮಾತ್ರ ಕಲ್ಯಾಣ ಅಷ್ಟೇ, ಕಲ್ಯಾಣ ಕರ್ನಾಟಕ ಅಂತ ಹೆಸರಿಟ್ಟಾರೆ. ಉತ್ತರ ಕರ್ನಾಟಕ ತೆಗೆದುಬಿಟ್ಟು ಕಲ್ಯಾಣ ಕರ್ನಾಟಕ ಅಂತ ಹೊಟ್ಟಾರೆ. ಏನಕ್ಕೆ? ಏನೇನಕ್ಕೂ ಪ್ರಯೋಜನ ಇಲ್ಲ, ಒಂದು ರಸ್ತೆ ನೆಟ್ಟಗಿಲ್ಲ, ಇನ್ನೂ ಬೇಕಾದಷ್ಟವೇ. ಜನಗಳೇ ಸಪೋರ್ಟ್ ಮಾಡಲ್ಲ, ಜನಗಳೇ ಸಪೋರ್ಟ್ ಮಾಡಲ್ಲ ರೀ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಬೇಕಾಗಿಲ್ಲ ಅವಕ್ಕೆ. ಏ ಹೋಗಲೇ ನಡೀಲಿ, ಬೆಂಗ್ಳೂರಿಗೂ ನಡೀಲಿ, ಸಿಮೆಂಟೂರಕ್ಕೆ ಬೆಂಗಳೂರಿಗೂ ನಡೀಲಿ ಅಂತೇಳಿ ಸುಮ್ಮ ಬರ್ತವೆ ಅಷ್ಟೇ. ನೋಡಿ, ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕೂಡ್ಲಿಗಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಹಮ್ಮಿಕೊಂಡಿರುವ ಸರ್ಕಾರದ ಕಾರ್ಯಕ್ರಮಕ್ಕೆ ವಾಹನಗಳ ಕರಾರು ಒಪ್ಪಂದದ ಮೇರೆಗೆ ಒದಗಿಸುವ ಕುರಿತು ಇದು ಮಾನ್ಯ ಸಂಚಾರ ವ್ಯವಸ್ಥಾಪಕರು, ಕರ್ನಾಟಕ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ ಕೇಂದ್ರ ಕಚೇರಿ ಕಲಬುರಗಿ, ಅಲ್ಲಿಂದ ಈ ಕಾರ್ಯಕ್ರಮ. ನೋಡಿ, ಯಾವ್ಯಾವ ಡಿಪೋದಿಂದ ಎಷ್ಟೆಷ್ಟು ಬಸ್ಸುಗಳು ವ್ಯವಸ್ಥೆ ಮಾಡಿದ್ದಾರೆ. ಬಳ್ಳಾರಿ ಡಿಪೋದಿಂದ ನೂರ ಅರವತ್ತೈದು ಬಸ್ಸುಗಳು, ಬಳ್ಳಾರಿ ಡಿಪೋದಿಂದ ನೂರ ಅರವತ್ತೈದು ಬಸ್ಸುಗಳು, ಕೊಪ್ಪಳದಿಂದ ಕೊಪ್ಪಳ ಡಿಪೋ ಅಲ್ಲಿಂದ ನೂರ ಅರವತ್ತೈದು ಬಸ್ಸುಗಳು ಮತ್ತು ಚಿತ್ರದುರ್ಗ ಅಲ್ಲಿಂದ ಎಪ್ಪತ್ತು ಬಸ್ಸುಗಳು, ಟೋಟಲ್ಲು ನಾನ್ನೂರು ಬಸ್ಸುಗಳನ್ನು ಈ ಕಡೆಗಿಂದ ವ್ಯವಸ್ಥೆ. ಕೂಡ್ಲಿಗಿಯಲ್ಲಿ ಇನ್ನೂರು ಬಸ್ಸುಗಳ ವ್ಯವಸ್ಥೆ, ಟೋಟಲ್ಲು ಆರುನೂರು ಬಸ್ಸುಗಳ ವ್ಯವಸ್ಥೆ. ಏನಕ್ಕೆ? ಜನಗಳನ್ನ ಕರ್ಕೊಂಬರೋಕ್ಕೆ. ಜನಗಳು ಯಾಕೆ? ಮುಖ್ಯಮಂತ್ರಿಗಳು ಭಾಷಣ ಮಾಡುವಾಗ ಜೈ ಅನ್ನೋಕ್ಕೆ, ಶಿಲ್ಪೆ ಓದೋಕ್ಕೆ, ಊದು ಹುಲಿ ಅನ್ನೋಕ್ಕೆ. ಯಾಕಂದರೆ ಸಿದ್ದರಾಮಯ್ಯನವರಿಗೆ ಆ ಥರ ಅಂದರೆ ಬಹಳ ಖುಷಿ. ರೋಡ್ ಚೆನ್ನಾಗಾದರೆ ಖುಷಿ ಅಲ್ಲ, ಊರು ಅಭಿವೃದ್ಧಿ ಆದರೆ ಖುಷಿ ಅಲ್ಲ, ಅವರಿಗೆ ಜನ ಜೈ ಅನ್ನಬೇಕು, ಜನ ಊದು ಹುಲಿ ಅನ್ನಬೇಕು, ಜನ ಶಿಲ್ಪೆ ಹೊಡಿಬೇಕು, ಭಾಷಣ ಮಾಡಬೇಕೆ ಅಂತ ನೋಡಿದರೆ ಅವ್ರಿಗೆ ಭಾಳ ಖುಷಿ. ಅದಕ್ಕೋಸ್ಕರನೇ ಈ ಜಿಲ್ಲಾಧಿಕಾರಿಗಳು ಇಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಒಂದು ರೋಡಿನ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ, ಒಂದು ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ. ನೋಡಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಹಾಗೂ ಸರ್ಕಾರದ ವಿವಿಧ ಇಲಾಖೆಗಳ ಮಾನ್ಯ ಸಚಿವರುಗಳ ಉಪಸ್ಥಿತಿಯಲ್ಲಿ ನಡೆಯಲಿರುವ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳು, ಕಾಮಗಾರಿಗಳ ಉದ್ಘಾಟನೆ. ಬರೀ ಕಾಮಗಾರಿಗಳ ಉದ್ಘಾಟನೆ ಅಷ್ಟೇ, ಏನು ಯಾವ ಏನು ಅಯ್ಯೋ ರೋಡ್ಗಳು ನೋಡಬೇಕು ಕುಲ್ಗಟ್ಟೋಗವೆ. ಆಮೇಲೆ ಶಂಕುಸ್ಥಾಪನೆ ಇದು ಅಷ್ಟೇ, ಕಾಮಗಾರಿಗಳ ಉದ್ಘಾಟನೆ ಶಂಕುಸ್ಥಾಪನೆ ಮಾಡೋಕ್ಕೆ ಆರುನೂರು ಬಸ್ಸಲ್ಲಿ ಜನಗಳನ್ನು ಕರ್ಕೊಂಬಂದು ಶಂಕುಸ್ಥಾಪನೆ ಮಾಡ್ಬೇಕೇನ್ರಿ? ಅಯ್ಯಪ್ಪ, ಇದುವರೆಗೂ ಯಾರೂ ಈ ಥರ ಮಾಡಿರಲಿಲ್ಲ ಇಷ್ಟೊಂದು ಆ ಶಂಕುಸ್ಥಾಪನೆ. ಹಾಗೂ ಫಲಾನುಭವಿಗಳಿಗೆ ಇಲಾಖೆಗಳ ಸವಲತ್ತು ವಿತರಣಾ ಕಾರ್ಯಕ್ರಮವು ಸರ್ಕಾರದ ಮಹತ್ವದ ಕಾರ್ಯಕ್ರಮವಾಗಿದ್ದು, ಸದರಿ ಕಾರ್ಯಕ್ರಮಕ್ಕೆ ಆರುನೂರು ವಾಹನಗಳನ್ನು ಕರಾರು ಒಪ್ಪಂದದ ಮೇರೆಗೆ ಒದಗಿಸಲು ಮಾನ್ಯ ಜಿಲ್ಲಾಧಿಕಾರಿ ವಿಜಯನಗರವರು ಮೇಲಿನ ಉಲ್ಲೇ ಉಲ್ಲೇಖನ್ವಯ ಆದೇಶಿಸಿರುತ್ತಾರೆ. ಮುಂದುವರೆದು ಈ ಕುರಿತು ಈಗಾಗಲೇ ತಮ್ಮೊಂದಿಗೆ ಚರ್ಚಿಸಿದಂತೆ ವಿಭಾಗದಿಂದ, ಅಂದರೆ ಕೂಡ್ಲಿಗಿ ವಿಭಾಗದಿಂದ ಇನ್ನೂರು ವಾಹನಗಳನ್ನು ಕರಾರು ಒಪ್ಪಂದದ ಮೇರೆಗೆ ಜಿಲ್ಲಾಡಳಿತಕ್ಕೆ ಒದಗಿಸಲು ಯೋಚನೆ ಯೋಜನೆ ರೂಪಿಸಲಾಗಿದೆ. ಇನ್ನುಳಿದ ನಾನ್ನೂರು ವಾಹನಗಳನ್ನು ಈ ಕೆಳಕಂಡ ವಿಭಾಗಗಳಿಗೆ ಒದಗಿಸಲ ಒದಗಿಸಲಾಗು ಬರುತ್ತದೆ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ಅಂದರೆ ಬಳ್ಳಾರಿ ನೂರ ಅರವತ್ತೈದು, ಕೊಪ್ಪಳ ನೂರ ಅರವತ್ತೈದು, ಚಿತ್ರದುರ್ಗ ನೂರ ಅರವತ್ತು, ಟೋಟಲ್ ನಾನ್ನೂರು ಬಸ್ಸುಗಳು. ಈ ಕಾರಣ ನಾನ್ನೂರು ವಾಹನಗಳನ್ನು ಮೇಲ್ಕಂಡ ವಿಭಾಗಗಳಿಂದ ಒದಗಿಸಲಾಗಿದ್ದು, ಸಂಬಂಧಿಸಿದ ವಿಭಾಗಗಳಿಂದ ಹೊಸಪೇಟೆ ವಿಭಾಗಕ್ಕೆ ಒದಗಿಸುವ ಕುರಿತು ಸೂಕ್ತ ಕ್ರಮಕ್ಕಾಗಿ ತಮ್ಮಲ್ಲಿ ಈ ಮೂಲಕ ಕೋರಲಾಗಿದೆ. ವಂದನೆಗಳೊಂದಿಗೆ. ಇದು ಪುಣ್ಯಾತ್ಮ ಒಂದು ಯಾವ ಸೈನ ಗೊತ್ತಿಲ್ಲ, ಹಂಗ ಒಳ್ಳೆ ವಿಚಿತ್ರವಾಗಿದೆ ಸೈನು. ನೋಡಿ ಹೆಂಗಿದೆ ಸೈನು. ಹಾಂ, ಸೈನ್ ಹಿಂಗೆ ಮಾಡೋದು, ಏನು ಮಾಡೋಕ್ಕಾಗಲ್ಲ. ಈ ರೀತಿ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇಷ್ಟೊಂದು ನಾನ್ನೂರು ಬಸ್ಸುಗಳಲ್ಲಿ ಜನಗಳನ್ನು ಕರ್ಕೊಂಬಂದು ಇಷ್ಟೊಂದು ನೀವು ವ್ಯವಸ್ಥೆ ಮಾಡುವ ಅವಶ್ಯಕತೆ ಇರಲಿಲ್ಲ ಮುಖ್ಯಮಂತ್ರಿಗಳೇ. ಯಾಕಂದರೆ ಜನಗಳಿಗೆ ಒಳ್ಳೆಯ ಅಭಿವೃದ್ಧಿ ಬೇಕಾಗಿಲ್ಲ, ಒಳ್ಳೆ ರಸ್ತೆ ಬೇಕಾಗಿಲ್ಲ, ಒಳ್ಳೆಯ ಕಾಲೇಜು ಬೇಕಾಗಿಲ್ಲ, ಒಳ್ಳೆಯ ನರ್ಸಿಂಗ್ ಕಾಲೇಜು ಬೇಕಾಗಿಲ್ಲ, ಒಳ್ಳೆಯ ಆಸ್ಪತ್ರೆ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಬೆಂಗಳೂರಲ್ಲಿ ಕೂತ್ಕೊಂಡೆ ಟಾಟಾ ಅಂದಿದ್ರೆ ನಿಮಗೆ ಓಟ್ ಹಾಕ್ತಾರೆ ಜನ. ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಮುಂದಿನ ಎಲೆಕ್ಷನ್ಗೆ ಫ್ರೀ ಬಸ್ಸು ಎಲ್ಲಿ ಬೇಕಲ್ಲಿ ಓಡಾಡ್ತಿದ್ದಾವೆ. ಬರೀ ಕೆಲ್ಸಕ್ಕೆ ಬರದ ವಿಚಾರಕ್ಕೆ, ಒಳ್ಳೆ ಕಾರ್ಯಕ್ರಮಗಳಿಗಲ್ಲ, ಕೆಲ್ಸಕ್ಕೆ ಬರದ ವಿಚಾರಕ್ಕೆ. ನಾನು ಬಸ್ ಸ್ಟ್ಯಾಂಡ್ಗಳಲ್ಲಿ ಜನಗಳೇ ನೋಡಿರಲಿಲ್ಲ. ನಾವು ನಾವು ಊರಿಗೆ ಹೋಗ್ತಿದ್ವಲ್ಲ, ಬಸ್ಸುಗಳಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ ಜನಗಳೇ ನೋಡಿರಲಿಲ್ಲ. ಇವಾಗ ಯಾವಾಗ ನೋಡಿದ್ರು ತುಂಬ ತುಳುಕ್ತಿರ್ತಾರೆ, ಯಾವಾಗ ನೋಡಿದ್ರು ತುಂಬ ತುಳುಕ್ತಾರೆ. ಎಲ್ಲಿ ಹೋಗಿದೆ? ಸುಮ್ಮನೆ ಬಂದಿದ್ದು ಬಿಡೆ. ಎದಕ್ಕೆ ಹೋಗಿದ್ದೆ? ಸುಮ್ಮನೆ ಬಂದಿದ್ದು ಬಿಡೆ. ಬರೀ ಇಂಥವೇ, ಬರೀ ಇಂಥವೇ. ಎದಕ್ಕೆ ಹೋಗಿದ್ದೆ? ಗುಡಿಗೆ ಹೋಗಿದ್ದೆ. ನೀನು ಎಲ್ಲಿಗೆ ಹೋಗಿದ್ದೆ? ಯಾ ಸುಮ್ಮನೆ ಬಂದಿದ್ದು ಬಿಡು ತರಕಾರಿ ತಗೊಂಡು ಹೋಗೋಕ್ಕೆ. ಈ ಥರ ಈ ಥರ ಸುಮ್ಮ ಸುಮ್ಮನೆ ಓಡಾಡ್ತವೆ. ನೀವು ಅದಕ್ಕೆ ಬೆಂಗಳೂರಲ್ಲೇ ಆ ಟಿ ವಿಲೇ ಉದ್ಘಾಟನೆ ಮಾಡಿದ್ರೆ ಆಗಿರ್ಬೋದು, ಟಿ ವಿಲೇ ಗುದ್ಲಿ ಪೂಜೆ ಮಾಡಿದ್ರೆ ಆಗಿರ್ಬೋದು, ಟಿ ವಿಲೇ ಶಂಕು ಶಂಕುಸ್ಥಾಪನೆ ಮಾಡಿದ್ರೆ ಆಗಿರ್ಬೋದು, ಜನ ಬೇಜಾರು ಮಾಡ್ಕೊಂತಿರ್ಲಿಲ್ಲ. ಬಂದಿಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ ನಮ್ಮ ಜನ. ಯಾಕಂದರೆ ಶಾಸಕರೇ ಊರಿಗೆ ಬರಲ್ಲ, ಅವರೇ ಬರಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ಳಲ್ಲ. ಇನ್ನು ನೀವು ಬರಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂತಾರ? ಖಂಡಿತ ಬೇಜಾರು ಮಾಡ್ಕೊಂತಿರ್ಲಿಲ್ಲ ಮುಖ್ಯಮಂತ್ರಿಗಳೇ. ಇಷ್ಟೊಂದು ಯಾರ್ದ ದುಡ್ಡು ಎಲ್ಲಮ್ಮನ ಜಾತ್ರೆ ಆರುನೂರು ಬಸ್ಸುಗಳ ವ್ಯವಸ್ಥೆ ಮಾಡಿಸ್ಕೊಂಡು ಜಿಲ್ಲಾಧಿಕಾರಿಗಳು ಎಷ್ಟು ಕಟ್ಟುನಿಟ್ಟಾಗಿ ಅವ್ರನ್ನೇ ವೇದಿಕೆ ಮೇಲೆ ಕುಂತಾಗ ಎದ್ದೋಗ್ರಿ ಅಂತ ಹೇಳಿದ್ರಿ. ಇವತ್ತು ಅವರೇ ನೋಡಿ ಆರುನೂರು ಬಸ್ಸುಗಳನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನೀವು ಬರೋಕ್ಕೆ ಅರ್ಧ ಗಂಟೆ ಬಂದು ಭಾಷಣ ಮಾಡೋಗಕ್ಕೆ ಆರುನೂರು ಬಸ್ಸುಗಳು ಅಂದರೆ ಸಾರ್ವಜನಿಕರಿಗೆ ಇದನ್ನು ತೊಂದರೆ ಆಗಲ್ಲ. ಆ ಕಂಡಕ್ಟರ್ ಡ್ರೈವರ್ಗೆ ವ್ಯವಸ್ಥೆ ಇಲ್ಲ, ಸರಿಯಾದ ರೀತಿಯಲ್ಲಿ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ ಅವರಿಗೆ, ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡೋಕ್ಕಾಗ್ತಾ ಇಲ್ಲ, ಪಿ ಎಫ್ ದುಡ್ಡು ಕೊಡೋಕ್ಕಾಗ್ತಾ ಇಲ್ಲ, ಅರಿಯರ್ಸ್ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡೋಕ್ಕಾಗ್ತಾ ಇಲ್ಲ, ಮತ್ತು ನಾಲ್ಕು ನಾಲ್ಕು ವರ್ಷ ಆಯಿತು ಸಂಬಳ ಜಾಸ್ತಿ ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಯಾರಾದ್ರೂ ರಜೆ ಹಾಕಿದರೆ ಅದಕ್ಕೆ ನೂರೆಂಟು ಕಾರಣಗಳು ಕೇಳ್ತಾ ಇದ್ದಾರೆ, ಸಾರ್ವಜನಿಕರಿಗೆ ತೊಂದರೆ ಆಗಿದೆ ಅಂತಂದೇಳಿ. ಈಗ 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 ಯಾರಿಗಪ್ಪ ಕೇಳ್ತೀರಾ? ಡಿಪೋ ಮ್ಯಾನೇಜರ್ಗಳೇ, ಎಷ್ಟು ಡಿಪೋ ಮ್ಯಾನೇಜರ್ಗಳು ಈಗೇನು ಕತ್ತೆ ಮೇಸಕ್ಕೆ ಹೋಗಿದ್ದೀರಾ? ಅವಾಗ ಡ್ರೈವರ್ಗಳು ರಜೆ ಹಾಕಿದಾಗ, ಕಂಡಕ್ಟರ್ ರಜೆ ಹಾಕಿದಾಗ ಮಾತ್ರ ನಿಮಗೆ ಕಣ್ಣಿಗೆ ಕಾಣಿಸುತ್ತೆ. ಈಗ ಸುಮ್ಮ ಸುಮ್ಮನೆ ಹೋಯ್ತವಲ್ಲ ರೀ ಬಸ್ಸು, ಸುಮ್ಮ ಸುಮ್ಮನೆ ಹೋಯ್ತವಲ್ಲ. ಇದು ಇದಕ್ಕೇನಕ್ಕೆ ಏನಕ್ಕೆ ನೋಟಿಸ್ ಕೊಡ್ತೀರಾ? ಮುಖ್ಯಮಂತ್ರಿಗೆ ನೋಟಿಸ್ ಕೊಡ್ತೀರಾ? ಇಲ್ಲ ಡಿ ಸಿಗೆ ನೋಟಿಸ್ ಕೊಡ್ತೀರಾ ನೀವು? ಅಯ್ಯೋ ಕರ್ಮ, ನಮ್ಮ ಕರ್ನಾಟಕ ಗೋವಿಂದ. ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ. ಈ ಥರ ನಮಸ್ಕಾರ ಎಲ್ಲರಿಗೂ, ಒಳ್ಳೇದಾಗಲಿ ಅಂತ ಖಂಡಿತ ಹೇಳಲ್ಲಪ್ಪ. ಏನಾರ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ಗೋವಿಂದ.